ಅಂಗಕ್ಕೆ ಆಚಾರವೇ ಚಲುವು, ಮನಕ್ಕೆ ಮಹಾನುಭಾವೇ ಚಲುವು, ಆತ್ಮಂಗೆ ಅರಿವೇ ಚಲುವು, ಅಖಂಡೇಶ್ವರನೆಂಬ ನಿಜ ಬಿಂಬಗೊಂಡವನಿಗೆ ಈ ಶರಣರ ಸಂಘವೇ ಚಲವು ಚಲವು. ಷಣ್ಮುಖ ಶಿವಯೋಗಿಗಳ ಒಂದು ವಚನದೊಂದಿಗೆ ಇವತ್ತು ನಾವು ನೀವು ಇಲ್ಲಿ ಸಮಾಗಮ ಆಗಿದ್ದೇವೆ. ಎಲ್ಲ ಬಸವಾದಿ ಪ್ರಮಥರನ್ನು, ವಿಶ್ವದ ಎಲ್ಲ ದಾರ್ಶನಿಕರನ್ನು ನೆನೆಯುತ್ತಾ, ನಡೆದಾಡುವ ದೇವರು ಮಹಾನ್ ಶಿವಯೋಗಿ ಮಹಾಂತ ಜನರು ಕೂಡ ಸ್ಮರಣೆ ಮಾಡುತ್ತಾ, ಇವತ್ತು ನಮ್ಮ ಮಲ್ಲೂರಿನ ಅನುಭವ ಮಂಟಪದ ಬಳಗದ ನೇತೃತ್ವದಲ್ಲಿ ಮನೆ ಮನೆ ಮಹಾಮನೆ ಎಂಬ ಕಾರ್ಯಕ್ರಮವನ್ನು ನಾವು ನೀವು ಕೂಡಿ ಹಮ್ಮಿಕೊಂಡಿದ್ದೇವೆ. ಇವತ್ತು 27ನೇ ದಿನ ಮಹಾಮನೆ. ಎಷ್ಟನೇ ದಿನ? 27ನೇ ದಿನ ಸತತವಾಗಿ ಇದು. ಯಾಕಂದ್ರೆ ನಾವು ನೀವು ಮಾಡುವ ಒಂದು ಆದ್ಯ ಕರ್ತವ್ಯ ಕೂಡ ಇದು. ಶರಣರಿಗೆ ನಾವು ಏನೇನು ಕೊಡಲು ಸಾಧ್ಯವಿಲ್ಲ, ಕೇವಲ ಅವರನ್ನು ನೆನವು. ಯಾಕಂದ್ರೆ ಅವ್ರಿಗೆ ಕೊಡುವಂತ ನಮ್ಮಲ್ಲಿ ಯಾವುದೂ ಇಲ್ಲ. ಯಾಕಂದ್ರೆ ಅವರೇ ಎಲ್ಲ ನಮ್ಗೆ ಕೊಟ್ಟು ಯಾರ ಧರ್ಮ ಕೊಟ್ಟಾರ, ಇಷ್ಟಲಿಂಗ ಕೊಟ್ಟಾರ, ನಡೆನುಡಿ ಕಲಿಸ್ಯಾರ ಅಂತ ಶರಣರನ್ನು ಇವತ್ತು ನಾವು ನಮ್ಮ ಶರಣರಾದ ಬಸವನಗೌಡ ವೀರನಗೌಡ ಪಾಟೀಲ್ ಇವರ ಒಂದು ಮನೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಂತಹ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಬಳಗದ ಸರ್ವ ಸದಸ್ಯರಿಗೂ, ಅಕ್ಕನ ಬಳಗ ತಾಯಂದಿರಿಗೂ ಹಾಗೂ ಮುದ್ದು ಮಕ್ಕಳಿಗೂ ಹಾಗೂ ನಮ್ಮ ಮಲ್ಲೂರಿನ ಗುರು ಹಿರಿಯರಿಗೂ ಕೂಡ ನಾನು ಭಕ್ತಿಯ ಶರಣು ಶರಣಾರ್ಥಿ ಕೋರುತ್ತೇನೆ. ಮತ್ತು ಇಂಥ ಒಂದು ನಮಗೆ ಅವಕಾಶ ಮಾಡಿಕೊಟ್ಟಂಥ ಈ ಪಾಟೀಲ್ ಬಂಧುಗಳಿಗೆ ಮತ್ತೊಮ್ಮೆ ನಮ್ಮ ಅನುಭವ ಮಂಟಪದ ಪರವಾಗಿ ಅವರಿಗೂ ಕೂಡ ಭಕ್ತಿಯ ಶರಣು ಶರಣಾರ್ಥಿ ಕೋರುತ್ತೇನೆ. ನೋಡ್ರಿ, ಕೇವಲ ಇದು ಪೂಜೆ ಅಲ್ಲ, ಇದು ಮನೆ. ಅಂತ ಮನೆ ಮಹಾಮನೆ. ಇದು ಶರಣರ ಕಲ್ಪನೆಯಲ್ಲಿ ಕೇವಲ ಮಠಗಳು ಮಾತ್ರ ಮಹಾಮನೆ ಆಗಬಾರ್ದು, ಮನೆಗಳು ಮಹಾಮನೆ ಆಗಬೇಕು ಅಂತ ಡಾಕ್ಟರ್ ಭೌಗೋಳಿಕಟ್ಟೆ ಅವರ ಒಂದು ಕನಸಾಗಿತ್ತು. ಆ ಕನಸು ಈಗ ನೆರವೇರ್ತಾ ಬರ್ತಾ ಇದೆ. ಯಾಕಂದ್ರೆ ಅವರು ಕಷ್ಟಪಟ್ಟಂತ ಕಷ್ಟಗಳು ನಮಗೇನು ಯಾರಿಗಿಲ್ಲ. ಯಾಕಂದ್ರೆ ನಾವೆಲ್ಲ ಸವಲತ್ತಿಂದ ಎಲ್ಲ ಆರಾಮಿದ್ದೇವೆ. ಇದು ಯಾರ ಕರುಣೆ? ಮುರುಗೋಡ್ ಮಹಾಂತಜ್ಜನ ಕರುಣೆ ಇರ್ಬೋದು. ಮುರುಗೋಡ್ ಮಹಾಂತಜ್ಜ ಅಂದ್ರೆ ಬಸವ ತತ್ವ, ಬಸವ ತತ್ವ ಅಂದ್ರೆ ಮುರುಗೋಡ್ ಮಹಾಂತಜ್ಜ ಅವರು ಹಾಕಿಕೊಟ್ಟಂತ ಒಂದು ತತ್ವದ ಅಡಿಯಲ್ಲಿ ನಾವು ನೀವು ಕೂಡ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಮಹಾಮನೆ ಕಾರ್ಯಕ್ರಮ ನಾವು ಯಾಕೆ ಮಾಡಬೇಕು? ಯಾಕೆ ಮಾಡ್ಬೇಕಂದ್ರೆ ನಾವು ನೀವೆಲ್ಲರೂ ಲಿಂಗವಂತರಲ್ಲ, ಅದಕ್ಕೆ ಮಾಡಬೇಕು. ಯಾಕಂದ್ರೆ ಶರಣರು ನೆನಿಬೇಕು. ಶರಣರಿಗೆ ನಾವು ಏನು ಕೊಡೋಕ್ಕೂ ಸಾಧ್ಯ ಇಲ್ಲ, ಏನಿಲ್ಲ. ಅವ್ರಿಗೆ ಬಂಗಾರ ಕೊಡೋಕ್ಕಾಗತ್ತೆ ಇಲ್ಲ, ಆಮೇಲೆ ಹಣವನ್ನು ಕೊಡೋಕೆ ಇಲ್ಲ. ಅವ್ರಿಗೆ ಕೇವಲ ಅವ್ರ ನೆನವು, ಅವ್ರು ಕೊಟ್ಟಂತ ಏನೈತಲ್ಲ ಬೆಳಕು, ವಚನ ಅಂದ್ರೆ ಬೆಳಕು. ಆ ಬೆಳಕಿನ ಒಂದು ಮಾರ್ಗದಲ್ಲಿ ನಾವು ನೀವು ಹೋಗುವುದೇ ಅವ್ರಿಗೆ ನಾವು ಕೊಡುವಂಥ ಒಂದು ಏನಂತ ಸಣ್ಣದಾದ ಒಂದು ಇದು ಅವರ ನಾವು ಕರ್ತವ್ಯ ಮಾಡ್ತಾ ಇದೆ ಇಲ್ಲಿ. ಯಾಕಂದ್ರೆ ಇದು ಪ್ರತಿಯೊಬ್ಬರದು ಮುಂದಿನ ಒಂದು ಪೀಳಿಗೆಗೆ. ಯಾಕಂದ್ರೆ ಕಾಲಜ್ಞಾನ ವಚನಗಳು, ಚನ್ನಬಸವನ ವಚನಗಳು ನೋಡ್ತಾ ಹೋದ್ರೆ ಮುಂದೆ ಮತ್ತೆ ಮರಳಿ ಚನ್ನಬಸವನವ್ರು ಹುಟ್ಟಿ ಬರ್ತಾರಂತ ಅವರ ಕಾಲಜ್ಞಾನ ವಚನದಾಗ ತಿಳಿದು ಬರ್ತದೆ. ಯಾಕಂದ್ರೆ ಈ ಮಕ್ಕಳದಲ್ಲ, ಮುಂದೆ ಇವರ ನಮ್ಮ ಲಿಂಗವಂತ ಧರ್ಮದ ಸಂಸ್ಥಾ ಇವ ಏನಂತಾರ ಪ್ರಜೆಗಳು ಅಂದ್ರೆ ತಪ್ಪಲಾಗದು. ಯಾಕಂದ್ರೆ ಬೆಳೆಸು ಉಳಿಸು ಇವರು. ಯಾಕಂದ್ರೆ ಮೊದಲಿನ ನಮ್ಮ ಪೂರ್ವಜರು ಈ ಧರ್ಮವನ್ನು ಸ್ವೀಕಾರ ಮಾಡ್ಯಾರ. ಅಂದಾಗ ನಾವು ನೀವು ಕೂಡ ಲಿಂಗವಂತರಾಗ್ಯಾವ. ಅಂದ್ರೆ 12ನೇ ಶತಮಾನ ಕಾಲದಲ್ಲಿ ನಮಗೆ ನಿಮಗೆ ಯಾವುದೇ ಒಂದು ಧಾರ್ಮಿಕ ಸ್ವಾತಂತ್ರ್ಯ ಇರಲಿ, ಆಮೇಲೆ ಒಂದು ಆರ್ಥಿಕ, ರಾಜಕೀಯ ಹಾಗೂ ದೇವರ ಗುಡಿಯೊಳಗೆ ಹೋಗುವಂತ ಯಾವುದೇ ಒಂದು ನಮ್ಮಲ್ಲಿ ಇರಲಿಲ್ಲ. ಅಪ್ಪ ಗುರು ಬಸವಣ್ಣವರು ಬಂದ ನಂತರ ಸ್ತ್ರೀಯರಿಗೆ, ನಮಗೆ ನಿಮಗೆ 12 ವರ್ಷಗಳ ಕಾಲ ತಪಸ್ಸು ಮಾಡಿ ಇಷ್ಟಲಿಂಗವನ್ನು ಸಂಶೋಧನೆ ಮಾಡಿ ನಮಗೂ ನಿಮಗೂ ಎಲ್ಲರಿಗೂ ಕೊಟ್ಟರು. ಆ ಬಳುವಳಿ ಇಟ್ಕೊಂಡು ನಮ್ಮ ಪೂರ್ವಜರು ಅಂದ್ರೆ ಏನ ಕಲ್ಯಾಣ ಕ್ರಾಂತಿ ಆಗತ್ತಲ್ಲ, ಅವಿಳ ಜ್ಞಾನಿ ಚನ್ನಬಸವನವರು ಮುರುಗೋಡ ಭಾಗದಾಗ ಬರ್ತಾರೆ. ಈ ಕಡೆ ಸಗುಲ, ದೊಡ್ಡ ಸಗುಲ, ಕಾರಿಮಿನಿ, ಮುರುಗೋಡ, ಹೊಸೂರ, ಮೂಬಸವ, ಕಾದ್ರವಳ್ಳಿ, ನಂತರ ಉಳ್ವಿ, ಈ ಮಾರ್ಗದಾಗ ಹೋಗುವಾಗ ಏನಾಗ್ತಂದ್ರ ನಮ್ಮ ಪೂರ್ವಜರು ಇದ್ರಲ್ಲ, ನಮ್ಮ ಹಿರಿಯರು, ಅವ್ರ ಕಡೆಯಿಂದ ದೀಕ್ಷೆ ತಗೊಂಡಾರ, ಲಿಂಗ ದೀಕ್ಷೆ. ಲಿಂಗ ದೀಕ್ಷೆ ತಗೊಂಡ ನಂತರ ಅವರು ಕೂಡ ಲಿಂಗವಂತರಾದರು. ತದನಂತರದಲ್ಲಿ ಅದು ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಆದ್ರೂ ಈಗ ಅದೇನ ಈಗ ಬೆಳಕು ಬಂದೈತಿ. ಈಗ ಎಂತ ಬೆಳಕು? ವಚನ ಬೆಳಕು ಬಂದೈತೆ, ತಂತ್ರಜ್ಞಾನ ಬಂದೈತೆ. ವಚನಗಳು ಎಲ್ಲಾ ಭಾಷೆಯಲ್ಲಿ ಸಿಗ್ತಾ ಇದಾವ. 21 ಭಾಷೆಯಲ್ಲಿ ನಮಗೆ ಅವು ದೊರಕ್ತಾ ಇದಾವ. ಓದಬೇಕು, ಓದಿ ತಿಳ್ಕೊಬೇಕು. ಯಾಕಂದ್ರೆ ಇದು ಕೇವಲ ಅಂತ ಇಂಥ ಧರ್ಮ ಅಲ್ಲ. ಜೈನ ಧರ್ಮ ಇದೆ, ಸಿಖ್ ಧರ್ಮ ಇದೆ, ಮುಸ್ಲಿಂ ಧರ್ಮ ಇದೆ, ಸಿಖ್ ಧರ್ಮ ಇದೆ. ಆದ್ರೆ ಈ ಲಿಂಗವಂತ ಧರ್ಮ ಇದೆ, ಅದಕ್ಕಿಂತ ಹೆಚ್ಚಿಂದ್ರ ಇದೆ. ಇದು ವಿಜ್ಞಾನದ ಧರ್ಮ, ಅಂಧಕಾರ ಓಡಿಸುವ ಧರ್ಮ, ತನ್ನನ್ನು ತಾನು ಬೆಳೆದುಕೊಳ್ಳುವ ಧರ್ಮ ಇದೆ. ಯಾರನ್ನು ಉದ್ಧಾರ ಮಾಡೋ ಧರ್ಮ ಅಲ್ಲ, ತನ್ನನ್ನು ತಾನು ಉದ್ಧಾರ ಮಾಡೋದು. ಯಾಕಂದ್ರೆ ಕಾಯಕವೇ ಕೈಲಾಸ. ಮೂರ ಇಲ್ಲಿ ಕಾಯಕ ಮಾಡಬೇಕು, ಜಂಗಮ ದಾಸೋಹ ಮಾಡಬೇಕು. ಇವು ಮೂರು ತತ್ವ ಕೊಟ್ಟಾರ, ಗುರು, ಲಿಂಗ, ಜಂಗಮ. ಇವು ಆಚರಣೆ. ಉಳಿಕುದು ನಮ್ಮಲ್ಲಿ ಯಾವುದೂ ಇಲ್ಲ. ಕಾಯಕ ಮಾಡ್ರೆ ಎಲ್ಲಿ ಇದು ಬರ್ತಾರೆ, ಬರ್ತಾನೆ. ಕಾಯಕ ಮಾಡಬೇಕು ಅಂತ ಶರಣರು ಕೊಟ್ಟಾರ. ಇಂಥ ಒಂದು ಸುಂದರವಾದ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಇನ್ನೂ ಕೂಡ ನೀವು ಪ್ರತಿ ರವಿವಾರ 5ರಿಂದ 6 ಅನುಭವ ಮಂಟಪ ಬರಬೇಕು. ಅದು ಅನುಭವ ಮಂಟಪ ಈ ನಮ್ಮ ಮಲ್ಲೂರಿನ ಸರ್ವ ಸದಸ್ಯರು ಅದಕ್ಕೆ ದಾಸೋಹ ಮಾಡಿರಿ. ಅಂತ ಒಂದು ಅದ್ಭುತವಾದ ಅನುಭವ ಮಂಟಪ ರೆಡಿ ಆಗೈತಿ. ಅದು ಅನುಭವ ಮಂಟಪ ಇನ್ನೂ ಹೆಚ್ಚಿನ ಹೆಚ್ಚಿನಾಗಿ ಅಲ್ಲಿ ವಚನ ಸಾಹಿತ್ಯ ಓದಬೇಕು, ಬೆಳಿಬೇಕು, ಬೆಳೆಸಬೇಕು. ಅಕ್ಟೋಬರ್ ತಿಂಗಳಲ್ಲಿ ಮಕ್ಕಳಿಗೋಸ್ಕರ ಒಂದು 6 ದಿನಗಳ ಶಿಬಿರ ಇರ್ತದೆ ರೀ. ತಮ್ಮ ತಮ್ಮ ಮಕ್ಕಳನ್ನ ಅಲ್ಲಿ ಕಳಿಸ್ರಿ. ಅಲ್ಲಿ ಒಳ್ಳೆಯ ಶಿಕ್ಷಕರು ಬರ್ತಾರ, ಅನುಭವಿಗಳು ಬರ್ತಾರ, ಅವರಿಂದ ಇನ್ನಷ್ಟು ತಿಳ್ಕೊಣ. ಯಾಕಂದ್ರೆ ಇದು ಮಹಾ ಸಮುದ್ರ, ಇದು ಸಾಗರದಂಗ್ರಿ. ಅವರು ಶರಣರು ನಮಗೆ ಸಿಹಿ ಬಾವಿ ನೀರನ್ನ ತೋಡಿಕೊಟ್ರು. ಯಾರು ನಾವು ಬಿಟ್ಟು ಏನ್ ಮಾಡ್ತಾವು, ಕೊಳಚೆ ನೀರು ಕುಡಿಯತ್ತಾವ ಅಂತ ಅದನ್ನ ಮಾಡೋದು ಬೇಡ. ಇನ್ನಾದ್ರೂ ನಾವು ತಿಳುವಳಿಕೆ ಅಂದ್ರೆ ನಮ್ಮ ಪೂರ್ವಜರು ಅಕ್ಷರಸ್ಥರು ಇರಕ್ಲ, ಅನಕ್ಷರಸ್ಥರು ಇದ್ರಿ. ಜ್ಞಾನ ಇತ್ತು ಅವ್ರಿಗೆ, ಯಾವ ಜ್ಞಾನ ಇತ್ತು, ಏನ್ ಮಾಡ್ಬೇಕು ಏನಿಲ್ಲ ಎಲ್ಲಾ ಜ್ಞಾನ ಇತ್ತು. ಆರ ಅಕ್ಷರ ಜ್ಞಾನಸ್ಥರು ಇರಕ್ಲ. ಈಗ ನಾವು ಒಂದು ಈ ಯುಗದಲ್ಲಿ ನಾವೆಲ್ಲರೂ ಕೂಡ ಅಕ್ಷರಸ್ಥರು, ಡಿಗ್ರಿ ಮುಗಿಸೆವು, ಡಬಲ್ ಡಿಗ್ರಿ ಮುಗಿಸೆವು, ಕನ್ನಡವನ್ನು ಓದ್ತವು, ಓದೋಣ, ತಿಳ್ಕೋಣ, ಆಚರಣೆ ಮಾಡೋಣ ಅಂತ ಹೇಳ್ತಾ ನನಗೆ ಪ್ರಾಸ್ತಾವಿಕ ನುಡಿಗಳನ್ನು ನುಡಿಯಲು ಅವಕಾಶ ಮಾಡಿಕೊಟ್ಟಂತ ಈ ಬಳಗಕ್ಕೆ ಹಾಗೂ ಸರ್ವ ಸದಸ್ಯರಿಗೂ ಭಕ್ತಿಯ ಶರಣು.